ಆ ಊರಿನವರು ಪ್ರತಿದಿನ ನಿತ್ಯ ನೀರಿಗಾಗಿ ಬಡಿದಾಡುತ್ತಿದ್ದರು. ನೀರಿಲ್ಲದ ಊರಿಗೆ ಹೆಣ್ಣು ಕೊಡಲು ಹಿಂಜರಿಯುತ್ತಿದ್ದರು ಹಾಗೂ ಮದುವೆಗಳು ಮುರಿದು ಬಿದ್ದಿದ್ದವು. ಇದೆಲ್ಲದಕ್ಕೂ ಕಾರಣವಾಗಿದ್ದು ನೀರಿನ ಸಮಸ್ಯೆ. ಆದರೆ ಆ ಒಬ್ಬ ಯುವಕ ಮಾಡಿದ ಅದೊಂದು ಶಪಥ ಇದೀಗ ಊರಿಗೆ ನೀರಿನ ಭಾಗ್ಯವನ್ನು ಕಲ್ಪಿಸಿದೆ. ಹಾಗಾದ್ರೆ ಆ ಊರು ಯಾವುದು, ಆ ವ್ಯಕ್ತಿ ಯಾರು ಅಂತೀರಾ? ಹಾಗಿದ್ರೆ ಈ ಸ್ಟೋರಿ ನೋಡಿ. ನಗರದಿಂದ ಕೇವಲ ಹದಿನಾಲ್ಕು ಕಿಲೋಮೀಟರ್ ದೂರದಲ್ಲಿರುವ ಗಂಜಲ್ಖೇಡ್ ಗ್ರಾಮ ಶತಮಾನಗಳಿಂದ ಹನಿ ಹನಿ ನೀರಿಗೂ ಪರಿತಪಿಸುತ್ತಿತ್ತು. ಬೇಸಿಗೆ ಎಂದರೆ ಗ್ರಾಮಸ್ಥರು ಭಯಭೀತರಾಗುತ್ತಿದ್ರು. ತಮ್ಮ ಜಾನುವಾರುಗಳಿಗೆ ನೀರಿಲ್ಲದೆ ಮಾರಿಬಿಡುತ್ತಿದ್ರು. ಈಗ ಕೆಲ ತಿಂಗಳಿನಿಂದ ಊರಿನ ಚಿತ್ರ ಸಂಪೂರ್ಣ ಬದಲಾಗಿದೆ. ನಾಲ್ಕುನೂರಕ್ಕೂ ಅಧಿಕ ಮನೆಗಳಿರುವ ಗಂಜಲ್ಖೇಡ್ ಗ್ರಾಮದಲ್ಲಿ ಸುಮಾರು ಎರಡು ಸಾವಿರಕ್ಕೂ ಅಧಿಕ ಜನಸಂಖ್ಯೆ ಇದೆ. ಈ ಊರಿಗೆ ಯಾವುದೋ ಜಲಮೂಲಗಳಿಲ್ಲ. ಇದ್ದ ಸಣ್ಣ ಹಳ್ಳವು ಬತ್ತಿ ದಶಕಗಳೇ ಕಳೆದವು. ಹೀಗಾಗಿ ನೀರು ಅಪರೂಪವಾಗಿತ್ತು. ಮಧ್ಯರಾತ್ರಿ ಒಂದು ಗಂಟೆಯಿಂದಲೇ ಮನೆಗೊಬ್ಬರು ದೂರದ ಬಾವಿಗಳಿಂದ ನೀರಿಗೆ ತೆರಳುತ್ತಿದ್ರು. ಹಣವಂತರು ದುಡ್ಡು ಕೊಟ್ಟು ನೀರು ಖರೀದಿ ಮಾಡುತ್ತಿದ್ದರು. ಎಲ್ಲಿ ನಮ್ಮ ಮಗಳಿಗೆ ಈ ಊರಿಗೆ ಕೊಟ್ರೆ ನೀರು ತರುವ ಫಜೀತಿ ಎದುರಾಗುತ್ತದೆ ಎಂದು ಯಾರೂ ಸಹ ಕನ್ಯೆ ಕೊಡ್ತಿರ್ಲಿಲ್ಲ. ಆದರೆ ಇದೇ ಗ್ರಾಮದ ಯುವಕ ಶ್ರೀಧರ್ ಪಾಟೀಲ್ ತಾನು ಈ ಊರಿಗೆ ನೀರು ತಂದೇ ತರುವೆ ಎಂದು ಶಪಥ ಮಾಡುತ್ತಾನೆ. ಅಂದುಕೊಂಡಂತೆ ಗಂಜಲ್ಖೇಡ್ ಗ್ರಾಮದಿಂದ ಸ್ಪರ್ಧಿಸಿ ಗೆಲುವು ಸಾಧಿಸ್ತಾನೆ. ಕುಮಸಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ನೇಮಕಗೊಳ್ಳುತ್ತಾರೆ. ಆ ನಂತರ ತಾನು ಮಾಡಿದ ಶಪಥವನ್ನ ಪೂರ್ತಿ ಮಾಡಲು ಹೋರಾಡುತ್ತಾನೆ. ಕೇಂದ್ರ ಸರ್ಕಾರದ ಜಲ ಜೀವನ ಮಿಷನ್ ಯೋಜನೆ ಬಳಸಿಕೊಂಡು ತನ್ನೂರಿಗೆ ಅಂಟಿರುವ ಜಲಕಂಟಕ ದೂರ ಮಾಡಲು ಭೂಗರ್ಭ ಶಾಸ್ತ್ರಜ್ಞರನ್ನು ಕರೆಸಿ ಜಲ ಮೂಲವನ್ನು ಹುಡುಕಿ ಶಾಸಕ ಬಸವರಾಜ್ ಮತ್ತಿಮೂಡವರ ಸಹಾಯ ಪಡೆದು ತನ್ನ ಸ್ವಂತ ದುಡ್ಡಿನಲ್ಲಿ ಐದು ಗುಂಟೆ ಜಾಗ ಖರೀದಿಸಿ ಅಲ್ಲಿ ನಲವತ್ಮೂರು ಅಡಿ ಆಳದ ತೆರೆದ ಬಾವಿ ಕೊರೆಸಿ ಗ್ರಾಮದ ಓವರ್ ಹೆಡ್ ಟ್ಯಾಂಕರ್ಗೆ ಸಂಪರ್ಕ ಕಲ್ಪಿಸಿ ಮನೆಗೊಂದು ನಲ್ಲಿ ಕೂಡಿಸಿ ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನೀರು ಹರಿಸುವ ಮೂಲಕ ಜಲ ಕ್ರಾಂತಿಯನ್ನೇ ಮಾಡಿಬಿಟ್ಟಿದ್ದಾರೆ.
ಗೆದ್ದು ಬಂದ ಬಳಿಕ ಎಲ್ಲನೂ ಚಂದ ಆಗ್ಯಾದ. ವಾಟ್ರಿಗೂ ಬದುಕಿಸ್ಲತ್ತಾರ, ಆಯ್ತು ರೋಡ್ ಮಾಡಕತ್ತಾರ, ನಳ ಮಾಡಿದ್ರಿ.
ನೀರಿಂದ ಯಾರ ಕೈಲಿನೂ ಆಗಿಲ್ಲ ರೀ ಅದು.
ಹ್ಞೂ ಬಂದವ್ರಿಗೆ ಹೋದವ್ರಿಗೆ ಯಾರು ಏನು ಗರೀಬ್ರು ಇರ್ಲಕ್ಕ ದೌಳವ್ರು ಇರ್ಲಕ್ಕ ಎಲ್ಲರ ಮನಿಗೆ ಮಾಡ್ತಾರೆ ಅವ್ರು.
ಗರು ಇಲ್ಲ ದಿಮ್ಮ ಇಲ್ಲ ರೀ ಅವ್ರಿಗೆ.
ಹಾಂ ಹಾಂ ಒಂದು ಚಲೋದಿರಲಿ ಕೆಟ್ಟದಿರಲಿ ಫಸ್ಟ್ ಅವರೇ ಬರ್ತಾರೆ.
ಹ್ಮ್
ಅವ್ರು ನಿಂತು ಮಾಡ್ಯಾರ. ಅವ್ರು ಎಲ್ಲೆಲ್ಲಿ ಹೋಗ್ಯಾರೋ ಏನು ಸುದ್ದಿ ನಮ್ಗೆ ಗೊತ್ತಿಲ್ಲ. ಅವ್ರು ಬಂದು ಮಾಡಿ ನೀರು ಕೊಟ್ಟಾಗೆ ಖೂನ್ ಆಗ್ಯದ ನೋಡಿ. ಹಾಂ ರೀ.
ಬಂದಿಲ್ಲ, ಮನಿ ಮನಿಗ್ ಬಂದ್ ನೋಡಿ ಚೆಕ್ ಮಾಡೋಗ್ಯಾರ್ರಿ.
ಅವರೆಲ್ಲ ಬಂದು ಬಂದು ನೋಡಿ ಹೋಗ್ಯಾರ ನಮಗೆ. ನಮಗೇನೇನು ಅವ್ರೇನು ಇದು ರೊಕ್ಕ ಇಲ್ಲ ರೂಪಾಯಿ ಇಲ್ಲ, ಅವ್ರದವ್ರು ಸತ ಮಾಡ್ಯಾರ, ಇದು ಮಾಡ್ಯಾರ. ಹಾಂ, ಬಂದಾಗೆ ಖೂನ್ ಆಗ್ಯದ ರೀ.
ಮೊದಲಿನ ನೀರಿನ ಭಾಳ ಪರೇಶಾನಿ ಐತ್ರಿ.
ಹ್ಞೂ.
ಬ್ಯಾರೆ ಗಂಟೆ ರೊಕ್ಕ ಕೊಟ್ಟು ತೊಗೊಂಡಿದ್ದವ್ರು. ಇವ್ರು ಏನು ಬಂದು ಹಿಡಿದ್ರು ಊರೆಲ್ಲ ಚಲೋ ಆಗಿದೆ. ಸಿರ್ದಾರ್ ಪಾಟೀಲ್ ಅಧ್ಯಕ್ಷರು ಇವ್ರ ಕೈ ಮ್ಯಾಗ ಚಲೋ ಆಗಿದೆ ಎಲ್ಲ. ಎಲ್ಲ ನೀರಿಂದ ಅನುಕೂಲ ಅದ ರೀ. ಎಲ್ಲಿ ತನಕ ಬೆಂಗಳೂರು ತನಕ ಹೋದ್ರು ಮುಂದೆ ಬೆಳಿಲ್ರಿ.
ಅವಾಗ ಎರಡು ವರ್ಷದಿಂದ ಬೊಕ್ಕ ಹೈರಾಣ ಇತ್ತು ರೀ. ಈಗೆಲ್ಲ ಅನುಕೂಲ ಮಾಡಿರಿ. ಸ್ವಚ್ಛ ರಾತ್ರಿ ಒಂದಕ್ಕೆ ಹೋಗಿ ಬಾರ ತನಕ ಅಲ್ಲೇ ಕುಂಡ್ರದಿತ್ತು ರೀ. ಬೆಳಗ್ಗೆ ನೀರು ತಂದಂಗೆ ಐತ್ರಿ ಅವಾಗ. ಈಗ ಚಲೋ ಆಗ್ಯದ.
ಕೊನೆಗೂ ತಾನು ಮಾಡಿದ ಶಪಥ ಈಡೇರಿಸಲು ಶ್ರೀಧರ್ ಪಾಟೀಲ್ ಗಂಜಲ್ಖೇಡ್ ಗ್ರಾಮಸ್ಥರ ಪಾಲಿಗೆ ಭಗೀರಥರಾಗಿದ್ದಾರೆ. ಈಗ ದಿನದ ಇಪ್ಪತ್ನಾಲ್ಕು ಗಂಟೆ ನಲ್ಲಿಗಳ ಮೂಲಕ ನೀರು ಪೂರೈಕೆಯಾಗುತ್ತಿದೆ. ಯುವ ಅಧ್ಯಕ್ಷನ ಸಾಧನೆಗೆ ಮೆಚ್ಚಿ ಕೇಂದ್ರ ಸರ್ಕಾರ ಗಣರಾಜ್ಯೋತ್ಸವ ಸಮಾರಂಭದಲ್ಲಿ ಶ್ರೀಧರ್ ಪಾಟೀಲ್ ಅವರನ್ನು ಕರೆಸಿ ಸನ್ಮಾನಿಸಿದೆ.
ಯಾವ ರೀತಿ ಅಂದ್ರೆ ಸರ, ಮೊಟ್ಟ ಮೊದಲನೇದಾಗಿ ನನ್ನ ನಾನು ಎಲೆಕ್ಷನ್ ನಿಂತಾಗ ಎಲ್ಲ ಜನರಿಗೆ ಮಾತು ಕೊಟ್ಟಿದ್ದೆ, ಎಲ್ಲ ಮನೆ ಮನೆ ನೀರು ಮಾಡ್ತೀನಿ. ನೀರಿಂದ ಯಾಕಪ್ಪ ಅಂದ್ರೆ ಬ್ಯಾಸ್ಗ್ಯಾಗ ನೀರಿನ ತ್ರಾಸು ಭಾಳ ಇರ್ತಿತ್ತು. ಹೆಂಗಪ್ಪ ಅಂತಂದರೆ ಹೆಂಗಪ್ಪ ಅಂತಂದರೆ ಬ್ಯಾಸ್ಗೆ ಬತ್ತು ಅಂತಂದರೆ ಭಯದ ವಾತಾವರಣ ಇರ್ತಿತ್ತು.
ಐದು ಸ್ವಲ್ಪ ಹಾಂ
ಬೇರೆ ಹಳ್ಳಿಗೆ ಹೋಗಿ ಗಾಡಿಗಳ ಮೇಲೆ ನಾಲ್ಕು ನಾಲ್ಕು ಕೊಡ ನೀರು ಹಾಕ್ಕೊಂಡು ಟೂ ವೀಲರ್ ಮೇಲೆ ತರೋದು ಅಲ್ಲಿ, ಮತ್ತು ರಾತ್ರಿ ಬಾರ ಬಾರಕ್ಕೆ ಹೋಗಿ ಚಹಾ ಕುಡಿಯೋ ಕಪ್ಪು ಸವರ್ಸ್ಕೊಂಡು ನೀರು ಬ ಏನಂತಾರೆ ಅದು ಕೊಡದಾಗ ಹಾಕೊಂಡು ಬರೋಂಥ ಪರಿಸ್ಥಿತಿ ಇತ್ತು.
ಕೊಡೋದು.
ಆ ಪರಿಸ್ಥಿತಿ ನಾನು ಅನುಭವಿಸಿದ್ದೆ. ಹೀಗಾಗಿ ಏನಾರು ಮಾಡಬೇಕು, ನಮ್ಮ ಊರಿಗೆ ಒಳ್ಳೆ ನೀರು ಆಗಬೇಕು, ಮನೆ ಮನೆ ನೀರು ಮಾಡಬೇಕು ಅಂತ ನನ್ನ ತಲೆಯಲ್ಲಿ ಇತ್ತು. ಇದನ್ನು ನಾನು ಎಲೆಕ್ಷನ್ ನಿಂತೆ ಜನರು ಎಲ್ಲ ಆರಿಸ್ತಂದ್ರು. ಆರಿಸ್ತರಣ ಮುಂದೆ ಮುಂದಿನ ದಿನಗಳಲ್ಲಿ ನಮ್ಮ ಹಣೆಬರ ಒಳ್ಳೆಯದೇನೋ ಜೆ ಜೆ ಎಮ್ ಯೋಜನೆ ಬಂತು. ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿಜಿಯವರ ಕನಸಿನ ಯೋಜನೆ ಆಯಿತು. ನಾನು ಈ ಯೋಜನೆಯನ್ನು ಕರೆಕ್ಟಾಗಿ ನಾನು ಒಳ್ಳೆ ರೀತಿಯಲ್ಲಿ ಸ ಉಪಯೋಗ ಮಾಡ್ಕೋಬೇಕಂತೇಳಿ ಎದುರು ನಿಂತು ನಾನು ಜೆ ಜೆ ಎಮ್ ಯೋಜನೆ ನಾನು ಉಪಯೋಗ ತೊಗೊಂಡೆ. ಈಗ ನೀರು ಹೆಂಗೆ ಮಾಡಬೇಕಪ್ಪ ಅಂತಂದರೆ, ನೀವು ಈಗ ಹೆಂಗೆ ಟಾಕಿದಾಗ ನೀರಿದ್ದರೆ ಜನರಿಗೆ ನೀರು ಕೊಡ್ಲಿಕ್ಕೆ ಆಗ್ತದೆ. ಹಿಂಗಾಗಿ ನಾನು ಮೊದಲು ನೀರಿದ್ದ ಜಾಗ ಹುಡುಕಬೇಕು ಅಂಥೇಳಿ ನಾನು ನಮ್ಮ ಶಾಸಕರಾದ ಶ್ರೀ ಬಸವರಾಜ್ ಮತ್ತಿಮೂಡ್ ಸರ್ ಅವರಿಗೆ ಬಗ್ಗೆ ನಾನು ಅವ್ರ ಹೋಗಿ ಚರ್ಚೆ ಮಾಡಿದೆ. ಅವರು ನನಗೆ ಭಾಳ ಸಹಕಾರ ಕೊಟ್ಟಿದ್ದಾರೆ. ನಾವು ಈ ಒಂದು ಒಳ್ಳೆಯ ಅಭಿವೃದ್ಧಿ ಕೆಲಸ ಆಗ್ಯದಪ್ಪ ಅಂತಂದರೆ ನಮ್ಮ kalburgi ಗ್ರಾಮೀಣ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ಬಸವರಾಜ್ ಮತ್ತಿಮೂಡ್ ಸರ್ ಅವ್ರದ್ದು ಭಾಳ ಸಹಕಾರ ಇದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಐದು ಗುಂಟೆ ಜಾಗಕ್ಕೆ ಒಂದು ಲಕ್ಷ ಹದಿನೈದು ಸಾವಿರ ರೂಪಾಯಿ ನಾವು ಮುಗಿಸ್ದೆವು. ಮುಗಿಸೋಣ ನಮ್ಮ ಶಾಸಕರು ಒಂದು ಲಕ್ಷ ಕೊಟ್ಟರು, ನಾನು ಉಳಿದಿರೋ ಅಮೌಂಟ್ ಒಂದು ಲಕ್ಷ ಇದೇನು ರಿಜಿಸ್ಟರ್ ಫೀಸ್ ಎಲ್ಲಕ್ಕೆ ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ಬಂತು, ಅದು ನಾನು ಕೊಟ್ಟೆ. ಕೊಡೋಣ ಅದು ರಾಜ್ಯಪಾಲರ ಹೆಸರಿಗೆ ಆ ಜಾಗ ರಾಜ್ಯಪಾಲರ ಹೆಸರಿಗೆ ಬರೆದು ಅಲ್ಲಿ ನಾವು ಇದು ಮಾಡಿದೆವು, ಏನಂತಾರೆ ನೀರು ಹೊಡ ಬಾವಿ ಹೊಡೆದೆವು. ಜೆ ಜೆ ಎಮ್ ಅಲ್ಲಿರುವ ಅದು ಬಾವಿ ಅಲ್ಲಿ ಹೊಡೆದಾಗ ನಾವು ನಾವು ಮಾಡಿದ್ದು, ದೇವ್ರಿಗೆ ಬೇಡ್ಕೊಂಡಿದ್ದು, ನಮಗೆ ಕೊಟ್ಟಿದ್ದು ಭಾಳ ಖುಷಿ ಆಯಿತು. ಭಾಳ ನೀರು ಬಂದು, ದೇವರ ಆಶೀರ್ವಾದದಿಂದ ನಮಗೆ ಭಾಳ ನೀರು ಬಂದು ಖುಷಿ ಆಯಿತು. ಮುಂದೆ ಆ ಟಾಕಿಗಳಿಗೆ ಎರಡು ಟಾಕಿ ಅದಾವ, ಯಾವ ಎರಡು ಟಾಕಿಗಳಿಗೆ ಕನೆಕ್ಷನ್ ಮಾಡಿದೆವು ಪೈಪ್ ಲೈನ್ ಮುಖಾಂತರ. ಅದು ಮುಂದೆ ಎಲ್ಲ ಮನೆ ಮನೆ ನೀರು ಬಂದು, ಮನೆ ಮನೆ ನೀರು ಬಂದು ಮುಂದಿನ ದಿನಗಳದಾಗ ಟ್ವೆಂಟಿ ಫೋರ್ ಇಂಟು ಸೆವೆನ್ ಮಾಡಿದ್ರೆ ಒಳ್ಳೇದ ಏನು ಒಳ್ಳೇದಾಗ್ತದೆ ಅಂಥೇಳಿ ನಮ್ಗೆ ಊರಿಗೆಲ್ಲ ಜನರಿಗೆಲ್ಲ ನೀರು ಹಾಳು ಮಾಡಬಾರ್ದು, ತೋಟ ಕುಂದಿಸ್ಕೋಬೇಕು ಅಂಥೇಳಿ ನಾನು ಎಲ್ಲರಿಗೂ ಮನವರಿಕೆ ಮಾಡಿದೆ. ಸ್ಕೂಲ್ಗೆ ಸ್ಕೂಲಿಗೆ ಹೋದೆ, ಸ್ಕೂಲ್ ಹುಡುಗರಿಗೆ ಹೇಳಿದೆ, ಎಲ್ಲ ನಮ್ಮ ಊರನ್ನವ್ರು ಎಲ್ಲರೂ ಸದಸ್ಯರೆಲ್ಲರೂ ಕೂಡಿ ಅದು ಕೆಲಸ ನಾವು ಮಾಡಿದೆವು. ಎಲ್ಲರೂ ಜನರೂ ಅದಕ್ಕೆ ಸಪೋರ್ಟ್ ಕೊಟ್ಟರು. ಹಾಗಾಗಿ ಎಲ್ಲರೂ ಪ್ರತಿಯೊಬ್ಬರ ಮನೆಗೆ ಅವ್ರ ತೋಟಗಳು ಕೂಡ್ಸ್ಕೋಬೇಕು, ತೋಟ ಮುರಿದ್ರು ಮತ್ತೊಂದು ಅವಾಗಿಂದ ಅವಾಗ ಹಾಕೋಬೇಕು ಅಂತ ಹೇಳೋಣ ಎಲ್ಲರೂ ಅದಕ್ಕೆ ಸಪೋರ್ಟ್ ಕೊಟ್ಟು ಈ ಒಂದು ಗ್ರಾಮ ಪಂಚಾಯತಿ ಕುಂಸಿಯಲ್ಲಿ ಬರುವಂಥ ಗಂಜಲ್ಖೇಡ್ ವಿಲೇಜ್ ಇಡೀ Karnataka ದಾಗೆ ಮೊದಲನೇ ಊರು ಇಪ್ಪತ್ನಾಲ್ಕು ಗಂಟೆ ನೀರು ಕೊಟ್ಟಿದ್ದು ಅಂತ ಅನ್ಸ್ಕೊತು. ಅದಕ್ಕೆ ಬಕ್ಕುಳ್ ನಮಗೆ ಭಾಳ ಖುಷಿ ಇದೆ ಸರ್. ನಮ್ಗೆ ಈ ಒಂದು ಎಲೆಕ್ಷನ್ ಗೆದ್ದು ಎಲ್ಲರೂ ಮನ್ಸಾಗ ಏನಿತ್ತಪ್ಪ ಅಂತಂದರೆ ಏ ಗೆದಿತಾರ ರೊಕ್ಕ ತಿಂತಾರ ಅನ್ನೋದು ಒಂದಿತ್ತು. ಬಟ್ ನಾವು ಎಲ್ಲರೂ ಕೂಡಿ ನಾವು ಅದಕ್ಕೆ ಆ ಒಂದು ಕೆಟ್ಟ ಒಂದು ಮನಸ್ಥಿತಿ ಇದ್ದಿದ್ದು ನಾವು ದೂರ ಮಾಡಿದೆವು ಅಂತ ಹೇಳಕ್ ನನಗೆ ಇಷ್ಟ ಆಗ್ತದೆ.
ಒಟ್ನಲ್ಲಿ ಗ್ರಾಮ ಪಂಚಾಯಿತಿಯ ಯುವ ಉತ್ಸಾಹಿ ಅಧ್ಯಕ್ಷ ಶ್ರೀಧರ್ ಪಾಟೀಲ್ ಅವರಿಂದ ಈಗ ಗ್ರಾಮದಲ್ಲಿ ಜಲಕ್ರಾಂತಿಯಾಗಿದೆ. ಜಲ ಜೀವನ ಮಿಷನ್ ಗಂಜಲ್ಖೇಡ್ ಗ್ರಾಮದಲ್ಲಿ ಯಶಸ್ವಿಯಾಗಿದ್ದು, ಇದೀಗ ಗ್ರಾಮದಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಗಂಗೆ ಮನೆ ಮನೆಗೂ ಹರಿಯುತ್ತಿದ್ದಾಳೆ.